ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ. ಸತತವಾಗಿ ಮೂರನೇ ದಿನದ ಯೋಗ ಭಟ್ಟಿ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ಆತ್ಮೀಯ ತಂದೆ ಪರಂಪಿತ ಪರಂಜ್ಯೋತಿ ಶಿವಪರಮಾತ್ಮನನ್ನ ಆಹ್ವಾನಿಸುತ್ತಾ, ಪ್ರಜಾಪಿತ ಬ್ರಹ್ಮ ಜಗದಂಬಾ ಸರಸ್ವತಿ ಮಮ್ಮಾರವರನ್ನ ಸ್ಮೃತಿ ಮಾಡುತ್ತಾ, ಯಜ್ಞದ ಎಲ್ಲ ಆದಿರತ್ನರನ್ನ, ಯಜ್ಞದ ಎಲ್ಲ ನಿಮಿತ್ತ ಸೇವಾದಾರಿಗಳನ್ನು ಸ್ಮರಿಸಿಕೊಂಡು ಈ ಒಂದು ಭಟ್ಟಿಯಲ್ಲಿ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಭಾಗವಹಿಸುವ ಮತ್ತು ಭಾಗವಹಿಸಲಿರುವ ಎಲ್ಲ ನನ್ನ ಸಹೋದರಾತ್ಮರಿಗೆ ಸ್ವಾಗತ, ಸುಸ್ವಾಗತ. ಈ ಒಂದು ಯೋಗ ಭಟ್ಟಿಯಲ್ಲಿ ಆತ್ಮದ ಪಾಠವನ್ನು ಪಕ್ಕಾ ಮಾಡಿಕೊಳ್ಳುವ ಸಲುವಾಗಿ ಸತತ ಎರಡು ದಿನಗಳಿಂದ ನಾವು ಅಭ್ಯಾಸ ಮಾಡ್ತಾ ಬಂದಿದ್ದೇವೆ. ಸ್ವಯಂ ನಿರಾಕಾರ ಪರಮಾತ್ಮ ಸೃಷ್ಟಿಯ ಜ್ಞಾನವನ್ನು ಕೊಟ್ಟು ಮೂರು ಲೋಕಗಳ ಮೂರು ಕಾಲಗಳ ಜ್ಞಾನವನ್ನು ತಿಳಿಸಿರುವ ಉದ್ದೇಶವೇ ನಾನಾರೆಂದು ಅರಿತು ನನ್ನ ಸ್ವರೂಪದಲ್ಲಿ ನಮ್ಮನ್ನು ಕೂಡಿಸುವುದಕ್ಕಾಗಿ. ನಾವೆಲ್ಲರೂ ಕೂಡ ಈ ದೇಹ ಅಲ್ಲ, ಇದರೊಳಗಿರುವ ಚೈತನ್ಯ ಆತ್ಮರಾಗಿದ್ದೇವೆ. ಆ ಆತ್ಮದ ಸ್ವರೂಪದಲ್ಲಿ ಬನ್ನಿ. ನಮಗೆಲ್ಲರಿಗೂ ಕೂಡ ಅನೇಕ ಧರ್ಮಾತ್ಮರು ಮಹಾತ್ಮರು ಎಲ್ಲರೂ ಹೇಳ್ತಾ ಬಂದಿದ್ದಾರೆ, ನಾವ್ಯಾರೂ ಸಾಮಾನ್ಯರಲ್ಲ, ನಾವೆಲ್ಲರೂ ದೈವಾಂಶ ಸಂಭೂತರು, ನಾವೆಲ್ಲರೂ ಆತ್ಮರು, ನಾವೆಲ್ಲರೂ ಶ್ರೇಷ್ಠರು, ಶಿವಸಂತಾನರು, ಶಿವಪುತ್ರರು, ಶಿವಶಕ್ತಿಯರು ಅಂತ ಸಾಕಷ್ಟು ಶಾಸ್ತ್ರಗಳು ಹೇಳ್ತಾ ಬಂದಿದೆ. ನೀವು ಅವಿನಾಶಿಯಾಗಿದ್ದೀರಿ, ನಿಮಗೆ ಸಾವಿಲ್ಲ. ಅನೇಕ ಶಾಸ್ತ್ರಗಳು ಇದರ ಬಗ್ಗೆ ನನ್ನ ಆತ್ಮದ ಕುರಿತಾಗಿ ಸಾಕಷ್ಟು ಚಿಂತನೆ ನಡೀತಾ ಬಂದಿದೆ.
ಆದರೆ ಎಷ್ಟು ಧರ್ಮಾತ್ಮರು ಬಂದರು, ಮಹಾತ್ಮರು ಬಂದರು, ಸಂತರು, ಶರಣರು, ಪವಾಡ ಪುರುಷರೆಲ್ಲರೂ ಬಂದ ಮೇಲೂ ಕೂಡ ನಮ್ಮ ಸ್ಥಿತಿ ಇನ್ನು ಅಧೋಗತಿಗೆ ಹೋಯಿತು. ಮಾಡುವ ಪಾಪಾಚಾರ, ಅನಾಚಾರ, ಅನೀತಿಗಳೆಲ್ಲ ಹೆಚ್ಚಾಗ್ತಾ ಹೋಯಿತು. ಹೆಚ್ಚಾಯ್ತಾ ಕಡಿಮೆ ಆಯ್ತಾ? ಹೆಂಗೆ ಧರ್ಮಾತ್ಮರು ಜಾಸ್ತಿ ಆಗ್ತಾ ಬಂದರು, ಧರ್ಮಗಳು ಜಾಸ್ತಿ ಆಗ್ತಾ ಬಂತು, ದೇವಸ್ಥಾನಗಳು ಜಾಸ್ತಿ ಆಗ್ತಾ ಬಂತು, ಮಸೀದಿಗಳು ಜಾಸ್ತಿ ಆಗ್ತಾ ಬಂತು, ಚರ್ಚ್ಗಳು ಜಾಸ್ತಿ ಆಗ್ತಾ ಬಂತು. ಬಿಟ್ರೆ ಅದರ ಜೊತೆ ಜೊತೆ ಪಾಪಾಚಾರ, ಅನಾಚಾರ, ಅತ್ಯಾಚಾರಗಳು ಕೂಡ ಹೆಚ್ಚೇ ಆಗ್ತಾ ಹೊರತ ಕಡಿಮೆ ಆಗಲಿಲ್ಲ. ಅದರ ಜೊತೆಗೆ ಜೈಲುಗಳು ಜಾಸ್ತಿ ಆಯಿತು, ಪೊಲೀಸ್ ಸ್ಟೇಷನ್ಗಳು ಜಾಸ್ತಿ ಆಯಿತು, ಹಾಸ್ಪಿಟಲ್ಗಳು ಜಾಸ್ತಿ ಆಯಿತು ಹೊರತಾಗಿ ನಾವ್ಯಾರು ಶ್ರೇಷ್ಠರಾಗಲಿಲ್ಲ. ಬದಲಾಗಿ ಮತ್ತು ಕನಿಷ್ಠದಲ್ಲಿ ಕನಿಷ್ಠ ನೀಚ ಸ್ಥಿತಿಗೆ ನಾವೆಲ್ಲರೂ ಕೂಡ ಬಂದುಬಿಟ್ಟಿವಿ. ಇನ್ನು ಯಾರು ಉದ್ಧಾರ ಮಾಡೋರು ಈ ಜಗತ್ತನ್ನ ಮತ್ತು ಜಗತ್ತಿನಲ್ಲಿರುವ ನಮ್ಮನ್ನ? ಎಲ್ಲರೂ ಬಂದಾಯ್ತಲ್ಲ. ದೇವಾನುದೇವತೆಗಳ ಪೂಜೆಯನ್ನ ಮಾಡಿಕೊಡ್ತಾ ಬಂದಿದ್ದೀವಿ. ಆದರೆ ನಾವ್ಯಾರು ಕೂಡ ದೇವರಿಗೆ ನಿಜವಾಗ್ಲೂ ಭಯದಿಂದ ಅಥವಾ ಭಕ್ತಿಯಿಂದ ಇರೋದೇ ಆಗಿದ್ದರೆ ನಾವ್ಯಾರು ಪಾಪ ಮಾಡಬಾರ್ದಾಗಿತ್ತು. ಪೂಜೆ ಮಾಡೋದು ಬಿಟ್ಟಿದ್ದೀವಾ? ಜಗತ್ತಲ್ಲಿ ಯಾರಾದರೂ ಪೂಜೆ ಮಾಡೋದು ಬಿಟ್ಟಿದಾರ? ಬಿಡಲಿಲ್ಲ. ಮಂದಿರ ಕಟ್ಟೋದು ಬಿಟ್ಟಿಲ್ಲ, ಹಬ್ಬ ಉತ್ಸವ ಬಿಟ್ಟಿಲ್ಲ, ಜಾತ್ರಾ ಉತ್ಸವ ಬಿಟ್ಟಿಲ್ಲ, ಎಲ್ಲಾನು ಮಾಡ್ತಾ ಬಂದಿದ್ದೀವಿ ಸಾಂಪ್ರದಾಯಿಕವಾಗಿ. ಆದರೆ ಸಂಪ್ರದಾಯ ಮಾಡೋದು ಬಹಳ ಸುಲಭ, ಆದರೆ ಅದನ್ನು ಸಂಸ್ಕಾರದಲ್ಲಿ ತಂದುಕೊಳ್ಳೋದು ಕಷ್ಟ ಆಗಿರುವ ಕಾರಣ ಸಂಪ್ರದಾಯವನ್ನು ಬಿಡಲಿಲ್ಲ. ಸಂಪ್ರದಾಯ ಬಿಟ್ಟರೆ ಭಯಪಟ್ಟಿವಿ ನಾವು. ಏ ಹೋದ ವರ್ಷ ನಾವು ಜಾತ್ರೆಗೆ ಹೋಗಿದ್ವಿ, ಈ ವರ್ಷ ಹೋಗಿಲ್ಲ ಅಂದ್ರೆ ಏನಾಗ್ಬಿಡುತ್ತೋ ಅನ್ನೋ ಭಯ ಇದೆ ನಮಗೆ. ಸಂಪ್ರದಾಯ ಬಿಡಲಿಕ್ಕೆ ಇವತ್ತಿಗೂ ಭಯ ಇದೆ ನಮಗೆ, ಏನಾದರೂ ಆಗ್ಬಿಡುತ್ತೆ ಬಿಟ್ರೆ ಅಂತ. ತೀರ್ಥಯಾತ್ರೆಗೆ ಹೋಗ್ಲಿಲ್ಲ ಅಂದ್ರೆ, ದೇವಸ್ಥಾನಗಳಿಗೆ ಹೋಗ್ಲಿಲ್ಲ ಅಂದ್ರೆ, ಮಸ್ಜಿದಿಗೆ ಹೋಗಿಲ್ಲ ಅಂದ್ರೆ ಏನಾದ್ರೂ ಆಗ್ಬಿಟ್ಟಿತೇನೋ ಅಂತ ಮಾಡೋದೆಲ್ಲನೂ ಮಾಡ್ತಾ ಇದೀವಿ, ಗಂಟೆ ಬಾರಿಸ್ತಾನೆ ಇದೀವಿ, ಆರತಿ ಮಾಡ್ತಾನೆ ಇದೀವಿ. ಅದಕ್ಕೆ ಭಯಪಟ್ಟಿವಿ ಸಂಪ್ರದಾಯಕ್ಕೆ. ಆದ್ರೆ ಒಳಗಿನ ಸಂಸ್ಕಾರಕ್ಕೆ ಭಯಪಡುವವರು ಯಾರೂ ಇಲ್ಲ. ನಾನು ಪಾಪ ಮಾಡಿದ್ರೆ ಏನಾದ್ರೂ ಆಗುತ್ತೆ ಅನ್ನೋ ಭಯ ನಮಗಿಲ್ಲ. ಸುಳ್ಳು ಹೇಳಿದ್ರೆ ದೇವರು ನೋಡ್ತಾನೆ ಅನ್ನುವಂಥದ್ದಿಲ್ಲ. ಮೋಸ ಮಾಡಿದ್ರೆ ಏನಾದ್ರೂ ಆದೀತು ಅನ್ನುವಂಥ ಭಯ ನಮ್ಗೆ ಯಾರಿಗೂ ಇಲ್ಲ. ಆದ್ರೆ ಮತ್ತೆ ಭಾರಿ ಭಯವಂತರು, ಭಾರಿ ಭಕ್ತಿವಂತರು ಅನ್ನೋಂಗೆ ಸಂಪ್ರದಾಯ ಮಾತ್ರ ಮಸ್ತಾಗಿ ಮಾಡ್ತೀವಿ. ಸಾಲ ಮಾಡ್ಕೊಂಡಾದ್ರೂ ಪರವಾಗಿಲ್ಲ ಮಾಡ್ತೀವಿ. ಕಷ್ಟ ಪಟ್ಕೊಂಡು ಚಪ್ಪಲಿ ಇಲ್ಲದೆ ನಡ್ಕೊಂಡು ಹೋಗ್ತೀವಿ. ತೀರ್ಥಯಾತ್ರೆಗಳನ್ನ ಸ್ನಾನ ಮಾಡಿ ಬರ್ತೀವಿ. ಕಾಲ ತುಳಿದು ಸಾಯಿಸ್ತಾ ಇದ್ರು ಕೂಡ ಹೋಗಿ ಮುಳುಗಿ ಬಂದ್ಬಿಡೋಣ ಒಂದ್ಸಲ, ಹೆಂಗೋ ಎಲ್ಲರ ಜೊತೆಗೆ ನಾವು ಅಂತ ಹೋಗ್ತೀವಿ. ಯಾಕೆ ಅಷ್ಟು ಭಯ ನಮಗೆ? ಸಂಪ್ರದಾಯಕ್ಕಿರೋ ಭಯ ಒಳಗಡೆ ಇರೋ ಒಂದಷ್ಟು ಸಂಸ್ಕಾರ ಕಿದ್ದು ಬಿಟ್ಟಿದ್ರೆ ಜಗತ್ತು ಇವಾಗಲೇ ಸ್ವರ್ಗ ಆಗ್ಬಿಡ್ತಿತ್ತು ಅಂತಾರೆ ಪರಮಾತ್ಮ. ಏನು ಇಷ್ಟೇ ಭಯ ಭಕ್ತಿ ಇದೆ ಜಗತ್ತಿನಲ್ಲಿ ಅನ್ನೋ ಥರ ಶಿವನ ಮಂದಿರಗಳೇನು, ದೇವಾನುದೇವತೆಗಳ ಮಂದಿರಗಳೇನು, ಮಸ್ಜಿದ್ಗಳೇನು, ಚರ್ಚ್ಗಳೇನು, ನಮಾಜು, ಪ್ರಾರ್ಥನೆ, ಪೂರ್ತೆ, ಹೋಮ, ಯಜ್ಞ, ಹವನ, ಬೇಕಾದಷ್ಟು ಜಾತ್ರೆ ಉತ್ಸವ, ಕೋಟಿ ಕೋಟಿ ಖರ್ಚು ಮಾಡ್ತೀವಿ.
ಎಷ್ಟು ಭಕ್ತಿ ನಡೀತಾ ಇದೆ ಅಂತ ಅನ್ಕೊಳ್ಬೇಕು ನೋಡಿದ್ರೆ ಮೇಲಿಂದ. ಎಷ್ಟು ಭಯ ಇದೆ ನೋಡು ಭಗವಂತನ ಬಗ್ಗೆ ಅಂತ ಅನ್ಕೊಳ್ಬೇಕು. ಆದರೆ ನಿಜವಾಗ್ಲೂ ಭಗವಂತನಿಗೆ ಭಯಪಟ್ಟಿದ್ದೀವಿ ನಾವು? ಭಗವಂತನ ಬಗ್ಗೆ ಭಯ ಇದೆಯಾ? ಹೋಗ್ಲಿ, ಭಕ್ತಿನಾದ್ರೂ ನಿಜವಾಗ್ಲೂ ಇದೆಯಾ? ಭಯ ಆಗ್ಲಿ ಇಲ್ಲ ಭಕ್ತಿ ಆಗ್ಲಿ, ಒಂದು ಚೂರಾದ್ರೂ ಭಗವಂತನ ಬಗ್ಗೆ ದೇವತೆಗಳ ಬಗ್ಗೆ ನಮಗಿದ್ದಿದ್ರೆ ಇವತ್ತು ನಮ್ಮ ಕಣ್ಣು ಕೆಟ್ಟದ್ದನ್ನು ನೋಡಬಾರ್ದಾಗಿತ್ತು, ನಮ್ಮ ಕಿವಿ ಕೆಟ್ಟದ್ದನ್ನು ಕೇಳಬಾರ್ದಾಗಿತ್ತು, ನಮ್ಮ ಕೈ ಕೆಟ್ಟ ಕರ್ಮಗಳನ್ನ ಮಾಡಬಾರ್ದಾಗಿತ್ತು, ನಮ್ಮ ಮನಸ್ಸು ಕೆಟ್ಟ ಆಲೋಚನೆಗಳಿಗೆ ಹೋಗಬಾರ್ದಾಗಿತ್ತು, ಪರಚಿಂತನೆ ಪರಪೀಡನೆ ನಡಿಬಾರ್ದಾಗಿತ್ತು, ಹಿಂಸಾಚಾರ ಅತ್ಯಾಚಾರ ಅನಾಚಾರ ಅನೀತಿಗಳು ಇಲ್ಲದಂತಾಗಬೇಕಾಗಿತ್ತು. ಆದರೆ ಅದನ್ನು ಮಾತ್ರ ನಿಲ್ಲಿಸ್ಲಿಲ್ಲ ನಾವ್ಯಾರು. ಅದ್ರ ಬಗ್ಗೆ ನಮಗೊಂದು ಚೂರು ಭಯ ಇಲ್ಲ. ಅದನ್ನು ಬಿಟ್ರೆ ಯಾಕೆ ಬಿಟ್ರಿ ಅಂತ ಕೇಳೋರಿಲ್ಲ. ಈ ವರ್ಷ ಜಾತ್ರೆಗೆ ಬಂದಿಲ್ಲ ಅಂದ್ರೆ ಕೇಳೋರಿದ್ದಾರೆ, ಕಾಯಿ ಹೊಡೆದಿಲ್ಲ ಅಂದ್ರೆ ಕೇಳೋರಿದ್ದಾರೆ, ಸ್ನಾನ ಮಾಡಿಲ್ಲ ಅಂದ್ರೆ ಕೇಳೋರಿದ್ದಾರೆ, ಪೂಜೆ ಮಾಡಿಲ್ಲ ಅಂದ್ರೆ ಕೇಳೋರಿದ್ದಾರೆ. ಆದ್ರೆ ಸುಳ್ಳು ಹೇಳ್ಬಾರ್ದು, ಸತ್ಯನೇ ಹೇಳ್ಬೇಕು. ಯಾಕೆ ಸುಳ್ಳು ಹೇಳ್ದೆ ಅಂತ ಯಾರು ಕೇಳೋರಿದ್ದಾರೆ? ಯಾಕೆ ಕೆಟ್ಟದ್ದು ಮಾಡಿದೆ ಅಂತ ಯಾರು ಕೇಳೋರಿದ್ದಾರೆ? ಯಾಕೆ ಮೋಸ ಮಾಡಿದೆ ಅಂತ ಯಾರು ಕೇಳೋರಿದ್ದಾರೆ? ಯಾರು ಕೇಳೋರಿಲ್ಲ. ಯಾಕೆ ಅಂದ್ರೆ ಇಲ್ಲಿ ಯಾರೂ ಕೂಡ ಸತ್ಯವಂತರಿಲ್ಲ. ಸತ್ಯವಂತರು ಇದ್ರ ತಾನೇ ನೀನ್ ಯಾಕೆ ಸತ್ಯ ಮಾತಾಡ್ತಾ ಇಲ್ಲ ಅಂತ ಕೇಳಬೇಕು. ಸಂಪ್ರದಾಯವಾದಿಗಳಿದ್ದಾರೆ, ಸಂಪ್ರದಾಯ ನಾವು ಮಾಡ್ತೀವಿ, ನೀವ್ ಯಾಕೆ ಮಾಡಲ್ಲ ಅಂತ ಕೇಳ್ತಾರೆ ಬೇಕಾದ್ರೆ. ಅದೇ ನಾನು ಸತ್ಯ ಹೇಳ್ತೀನಿ, ನೀನ್ ಯಾಕೆ ಹೇಳಲ್ಲ ಅಂತ ಕೇಳೋರು ಯಾರಾದ್ರೂ ಇದಾರ? ನಾನು ಮೋಸ ಮಾಡಲ್ಲ, ನೀವ್ ಯಾಕೆ ಮಾಡ್ತೀರಿ ಅಂತ ಕೇಳೋರು ಇದಾರ? ನಾನು ಕೆಟ್ಟ ಆಲೋಚನೆ ಮಾಡಲ್ಲ, ನೀವ್ ಯಾಕೆ ಮಾಡ್ತೀರಿ ಅಂತ ಕೇಳೋರು ಇದಾರ? ಯಾಕಂದ್ರೆ ಎಲ್ಲರ ಮಾತುಗಳು ಕೆಟ್ಟೋಗಿದೆ, ಎಲ್ಲರ ನೋಟಗಳು ಕೆಟ್ಟೋಗಿದೆ, ಎಲ್ಲರ ಆಲೋಚನೆಗಳು ಕೆಟ್ಟೋಗಿದೆ, ಎಲ್ಲರೂ ಅನೀತಿಯಲ್ಲಿ ಅನಾಚಾರದಲ್ಲಿದ್ದಾರೆ. ಹಾಗಾಗಿ ಸ್ವಯಂ ಪರಮಾತ್ಮ ಹೇಳ್ತಾರೆ, ಈ ಸಮಯದಲ್ಲಿ ನೀವು ಎಷ್ಟು ನೀಚ ಸ್ಥಿತಿಗಿಳಿದಿದ್ದೀರಿ ಅಂದ್ರೆ ನಿಮ್ಮನ್ನ ಸರಿ ಮಾಡಲಿಕ್ಕೆ ಧರ್ಮಾತ್ಮರಿಂದ ಆಗ್ಲಿಲ್ಲ, ಮಹಾತ್ಮರಿಂದ ಆಗ್ಲಿಲ್ಲ, ಸಂತ ಶರಣರಿಂದ ಆಗ್ಲಿಲ್ಲ, ಯಾವ ಪವಾಡ ಪುರುಷನಿಂದನೂ ನಿಮ್ಮನ್ನು ಪರಿವರ್ತನೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಆ ಕಾರಣಕ್ಕಾಗಿನೇ ಅಂತಿಮದಲ್ಲಿ ಸೃಷ್ಟಿಕರ್ತನಾಗಿರುವ ನಾನು ಪರಂಜ್ಯೋತಿ ಪರಮಾತ್ಮನೇ ಬರಬೇಕಾಗತ್ತೆ ಅಂತ ಪರಮಾತ್ಮ ಹೇಳ್ತಾರೆ. ಹಾಗಾಗಿ ಈಗ ಯಾರು ಬಂದಿದ್ದಾರೆ? ಸ್ವಯಂ ಪರಂಪಿತ ಪರಮಾತ್ಮ ಬಂದಿದ್ದಾರೆ. ಸ್ವಯಂ ಪರಮಾತ್ಮ ಬಂದು ಯಾಕೆ ಈ ಪರಿಸ್ಥಿತಿ ಬಂತು ನಿಮಗೆ ಅಂತ ಅರ್ಥ ಮಾಡಿಸ್ತಾ ಇದ್ದಾರೆ. ಯಾಕೆ ಬಂದಿರ್ಬೋದು ನಮಗೆ? ಯಾರಿಗಾದ್ರೂ ಗೊತ್ತಿದೆಯಾ ಯಾಕೆ ಜಗತ್ತು ಈ ಪರಿಸ್ಥಿತಿಗೆ ಬಂತು? ಇಷ್ಟು ದೇವಾತ್ಮರು, ಇಷ್ಟು ಧರ್ಮಾತ್ಮರು, ಇಷ್ಟು ಮಹಾತ್ಮರು, ಇಷ್ಟೆಲ್ಲ ಧರ್ಮ ಆಚರಣೆಗಳು ಇದ್ರೂ ಕೂಡ ಜಗತ್ತು ಯಾಕೆ ಇಷ್ಟು ಕೆಳಮಟ್ಟಕ್ಕೆ ಬಂತು ಅಂತ.
ಯಾರಿಗಾದ್ರೂ ಐಡಿಯಾ ಇದೆ? ಮತ್ತೆ ನಾವ್ಯಾರೂ ಸಾಮಾನ್ಯರಲ್ಲ, ನಾವೆಲ್ಲರೂ ಸಾಕ್ಷಾತ್ ಪರಮಾತ್ಮನ ಮಕ್ಕಳೇ ಇದ್ದೀವಿ, ಸಂತಾನರೇ ಇದ್ದೀವಿ. ಇವತ್ತು ಜಗತ್ತಿನಲ್ಲಿರುವ ಪ್ರಾಣಿಗಳಿಗಿಂತನೂ ಕರ್ಕಷ್ಟ ಆಗೋಗಿದ್ದೀವಿ ನಾವು. ಪ್ರಾಣಿಗಳಿಗಿರೋ ನಿಯತ್ತಿಲ್ಲ. ಇವತ್ತು ನಿಯತ್ತಿಗೆ ನಾಯಿ ಸಿಂಬಲ್ ಹಾಕೊಂಡಿದ್ದಾರೆ, ಮನುಷ್ಯನ ಸಿಂಬಲ್ ಹಾಕೊಳ್ಳಿಲ್ಲ. ಹೌದಾ ಇಲ್ವಾ? ನಿಯತ್ತಿನ ನಾಯಿ ಅಂತೀವಿ, ನಿಯತ್ತಿನ ಮನುಷ್ಯ ಅಂತ ಹೇಳಕ್ಕೆ ಇಲ್ಲ. ಕಾಡಲ್ಲಿರೋ ಪ್ರಾಣಿಗಳಾದ್ರೂ ಕೂಡ ಎಷ್ಟೇ ಮೃಗತ್ವ ಇದ್ರೂ ಕೂಡ ಅದರಲ್ಲಿ ಒಂದೊಂದೇ ದೋಷ ಇದೆ, ಒಂದೊಂದೇ ಬಲಹೀನತೆ, ಒಂದೊಂದೇ ಕ್ರೂರತ್ವ ಇದೆ. ಹಾವು ಬಂದ್ರೆ ಕಚ್ಚುತ್ತೆ ಅಂತ ನಮಗೆ ಗೊತ್ತಾಗುತ್ತೆ, ಬದ್ಲಿ ಏನು ಮಾಡೋದಿಲ್ಲ ಅದು ಕಚ್ಚೋದು ಬಿಟ್ಟು. ಹಾಗೆ ಎಲ್ಲಾ ವಿಷಜಂತುಗಳಲ್ಲೂ ಒಂದೊಂದಿದ್ರೆ ಇದು ಹಿಂಗೆ ಮಾಡತ್ತಂತ ಅದರಿಂದ ತಪ್ಪಿಸ್ಕೊಳ್ಬೋದು. ಹಾವಿನಿಂದ ತಪ್ಪಿಸ್ಕೊಳ್ಳೋಕೆ ಏನ್ ಬೇಕು ಅಂತ ಗೊತ್ತಾದ್ರೆ ಸಾಕು, ನಾವು ತಪ್ಪಿಸ್ಕೊಳ್ಬೋದು. ಒಂದು ಆನೆ ಅದರಲ್ಲಿ ಬರ್ತಾ ಇದೆ ಅಂತ ಗೊತ್ತಾದ್ರೆ ಅದರಿಂದ ಹೆಂಗೆ ತಪ್ಪಿಸ್ಕೊಳ್ಬೇಕು ಅಂತ ಒಂದು ಸ್ವಲ್ಪ ಗೊತ್ತು ಮಾಡ್ಕೊಂಡ್ರೆ ಸಾಕು, ತಪ್ಪಿಸ್ಕೊಳ್ಬೋದು. ಆದ್ರೆ ಒಬ್ಬ ಮನುಷ್ಯ ಅದರಲ್ಲಿ ಬರ್ತಾನೆ ಅಂತಂದ್ರೆ ಇವನು ಯಾವಾಗ ಹಾವಾಗ್ತಾನೋ, ಯಾವಾಗ ಚೇಳಾಗ್ತಾನೋ, ಯಾವಾಗ ಆನೆ ಆಗ್ತಾನೋ, ಯಾವಾಗ ಹುಲಿ ಆಗ್ತಾನೋ, ಯಾವಾಗ ಸಿಂಹ ಆಗ್ತಾನೋ, ಯಾವಾಗ ಚಿರತೆ ಆಗ್ತಾನೋ, ಯಾವಾಗ ಮೊಸಳೆ ಆಗ್ತಾನೋ, ಹೆಂಗ ತಪ್ಪಿಸ್ಕೊಳ್ಳೋದು ಇವನಿಂದ? ಸ್ವಲ್ಪ ಹೊರಗೋಗು ಹೇಳಮ್ಮ, ಅವರು ಸೌಂಡ್ ಮಾಡೋದು ಬೇಕೆ. ಹಂಗೆ ಬರುವ ಮನುಷ್ಯರೆಲ್ಲರೂ ಕೂಡ ನೋಡ್ಲಿಕ್ಕೆ ನಾವೆಲ್ಲರೂ ನಾಡಲ್ಲಿದ್ದೀವಿ ಅಂತ ಅನ್ಕೊಂಡಿದೀವಿ, ಕಾಡು ಪ್ರಾಣಿಗಳು ಕಾಡಲ್ಲಿದ್ದಾವೆ ಅಂತ ಅನ್ಕೊಂಡಿದೀವಿ. ಆದ್ರೆ ಆ ಕಾಡು ಪ್ರಾಣಿಗಳಿಗಿರುವಷ್ಟು ದಯದಾಕ್ಷಿಣ್ಯ ಕೂಡ ಇವತ್ತು ನಾಡಿನಲ್ಲಿರುವಂಥ ಮನುಷ್ಯರಿಗಿಲ್ಲ. ಯಾರಿಗಿದೆ ಹೇಳಿ ಇವತ್ತು ಮಾನವೀಯತೆ? ಮೃಗಗಳಿಗಿಂತ ಮೃಗತ್ವ ಆಗೋಗಿದೆ ನಮ್ಮ ಮನಸ್ಸು. ಒಬ್ಬರನ್ನ ಕಂಡ್ರೆ ಒಬ್ರು ಆಗ್ತಾ ಇಲ್ಲ. ಎಷ್ಟು ದ್ವೇಷ, ಎಷ್ಟು ಅಸೂಯೆ. ಒಬ್ರನ್ನೊಬ್ರು ಕೊಲೆ ಮಾಡಿ ನಾನು ಏನಾದ್ರೂ ಪಡ್ಕೊಳ್ಬೇಕು ಅಂತ ಹೋಗ್ತಾನೆ ಮನುಷ್ಯ ಅಂದ್ರೆ, ಒಬ್ಬನ ತಿಂದು ಒಬ್ಬನ ಬದುಕಬೇಕು ಅಂತ ಬಯಸ್ತಾನೆ ಅಂತಂದ್ರೆ, ಒಬ್ಬನ ತುಳಿದೇ ನಾನು ಬದುಕಬೇಕು ಅಂತ ಬಯಸ್ತೀವಿ ಅಂತಂದ್ರೆ ಪ್ರಾಣಿಗಳಿಗಿಂತನೂ ಕಷ್ಟ ಆಗೋಯ್ತು ನಮ್ಮ ಮನುಷ್ಯ. ಅದು ಹಸಿವಾದಾಗ ಮಾತ್ರ ಬೇಟೆ ಆಡುತ್ತೆ. ಅದ್ರ ಹಸಿವು ಒಂದು ಬೇಟೆ ಆದ್ರೆ ಸಾಕು, ಇಡೀ ದಿನ ಅದು ನಿಶ್ಚಿಂತವಾಗಿ ಆದ್ರೆ ಇರುತ್ತೆ, ಇಲ್ಲ ಎರಡು ಮೂರು ದಿನ ಅದನ್ನು ಊಟ ಮಾಡ್ಕೊಂಡಾದ್ರೆ ಇರುತ್ತೆ. ಆದ್ರೆ ಈ ಮನುಷ್ಯನ ಹಸಿವು ಯಾವತ್ತಾದ್ರೂ ಹಿಂಗಿದೆಯಾ? ಮನಸ್ಸಿನ ಹಸಿವು ಯಾವತ್ತಾದ್ರೂ ಹಿಂಗೋದಿದೆಯಾ? ಎಷ್ಟು ಬೇಟೆ ಆಡಿದ್ರು ಸಾಕಾಗ್ತಾ ಇಲ್ಲ ಇವನಿಗೆ. ಎಷ್ಟು ಜನಗಳಿಗೆ ಮೋಸ ಮಾಡಿದ್ರು, ಎಷ್ಟು ಜನಗಳಿಗೆ ತೊಂದರೆ ಕೊಟ್ಟರು, ಎಷ್ಟು ಹಿಂಸೆ ಮಾಡಿದ್ರು ಇದು ಸಾಕಾಗ್ತಾ ಇಲ್ಲ. ಹಾಗಾಗಿ ಸ್ವಯಂ ಪರಮಾತ್ಮ ಹೇಳ್ತಾನೆ, ನೋಡ್ಲಿಕ್ಕೆ ನೀವು ಮನುಷ್ಯನ ವೇಷದಲ್ಲಿ ಕೂತಿರುವ ಮೃಗಗಳೇ ಆಗಿದ್ರಿ ಅಂತ ಪರಮಾತ್ಮ ಹೇಳ್ತಾರೆ. ಆ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಪರಮಾತ್ಮ ಯಾಕೆ ಬಂದಿದ್ದಾನೆ, ಯಾಕೆ ನಾವು ಈ ರೀತಿ ಆಗಿದ್ದೀವಿ ಅಂತ ಹೇಳ್ತಾರೆ ಅಂತಂದ್ರೆ, ಮಕ್ಕಳೇ ನೀವೇನು ಸಾಮಾನ್ಯ ಇಲ್ಲ.
ನೀವ್ಯಾರು ಸಾಮಾನ್ಯ ಇಲ್ಲ. ನೀವು ಯಾಕೆ ಈ ರೀತಿ ಆಗಿದ್ದೀರಿ ಅಂತಂದ್ರೆ, ನೀವು ಪ್ರಾಣಿಗಳಿಗಿಂತ ಕಡಿಮೆ ಅಲ್ಲ, ನೀವು ಪ್ರಕೃತಿಗಿಂತ ಕಡಿಮೆ ಅಲ್ಲ. ಇಡೀ ಪಂಚತತ್ವಗಳು ಕೂಡ ನಿಮ್ಮ ಸೇವೆ ಮಾಡ್ಲಿಕ್ಕಿರುವ ದಾಸಿ ಅದು. ನೀವು ಅದಕ್ಕೆ ಅಧಿಕಾರಿಗಳು, ಪ್ರಕೃತಿ ಪತಿಗಳು ನೀವು. ಪುರುಷ ಇರಲಿ, ಸ್ತ್ರೀ ಇರಲಿ, ಸ್ತ್ರೀ ಇರಲಿ. ಯಾಕಂದ್ರೆ ಸಾಕ್ಷಾತ್ ಪರಮಧಾಮದಿಂದ ಅವತರಿತ ಆತ್ಮರು ನೀವು, ಸಾಕ್ಷಾತ್ ಪರಮಾತ್ಮನ ಸಂತಾನರು ನೀವು. ಉಳಿದ ಎಲ್ಲಾ ಪ್ರಾಣಿ ಪಕ್ಷಿಗಳಿಗಿಂತ ಶ್ರೇಷ್ಠ ಮನಸ್ಸು, ಬುದ್ಧಿ, ಸಂಸ್ಕಾರವನ್ನ ಮನುಷ್ಯನಿಗೆ ಪರಮಾತ್ಮ ಕೊಟ್ಟಿರೋದು. ಆದ್ರೆ ಯಾಕೆ ಈ ರೀತಿ ನಿಮ್ಮ ಸ್ಥಿತಿ ಆಯಿತು ಅಂತಂದ್ರೆ, ಭಗವಂತ ಹೇಳ್ತಾನೆ, ನೀವು ನಿಮ್ಮ ಸ್ಥಾನದಲ್ಲಿ ಇಲ್ಲ. ಅದಕ್ಕೆ ಎಲ್ಲಿಲ್ಲ? ಜಗತ್ತಿನ ನಿಯಮ ಇದೆ, ಯಾರು ತಮ್ಮ ಸ್ಥಾನವನ್ನ ಬಿಟ್ಟು ಕೆಳಗಿಳಿತಾರೋ ಅವ್ರಿಗೆ ಒಂದು ಚೂರು ಮರ್ಯಾದೆ ಇರಲ್ಲ. ಸ್ಥಾನದಲ್ಲಿ ಇರೋವರಿಗೆ ಮಾತ್ರ ನೆಲೆ ಮತ್ತು ಬೆಲೆ. ಬೇಕಾದಂತ ಪ್ರೈಮ್ ಮಿನಿಸ್ಟರ್ ಇರಲಿ, ರಾಷ್ಟ್ರಪತಿ ಇರಲಿ, ಎಲ್ಲಿ ತನಕ ಅವರಿಗೆ ಮರ್ಯಾದೆ ಕೊಡ್ತಾರೆ? ಎಲ್ಲಿ ತನಕ ಗೌರ್ಮೆಂಟ್ ಅವರಿಗೆ ಸಲ್ಯೂಟ್ ಹೊಡೆಯುತ್ತೆ, ಮಿಲಿಟರಿ ಸಲ್ಯೂಟ್ ಹೊಡೆಯುತ್ತೆ, ಪೊಲೀಸರು ಸಲ್ಯೂಟ್ ಹೊಡಿತಾರೆ? ಎಲ್ಲಿಯ ತನಕ ಆತ ಸ್ಥಾನದಲ್ಲಿರ್ತಾನೋ ಅಲ್ಲಿಯ ತನಕ. ಆ ಸ್ಥಾನ ಬಿಟ್ಟು ಕೆಳಗಿಳಿದು ಒಂದು ದಿನ ಆದ್ರೂ ಕೂಡ ಆ ಮರ್ಯಾದೆ ಇಲ್ಲ, ಎಲ್ಲ ವಾಪಸ್ ಕಿತ್ಕೊಳ್ಳುತ್ತೆ ಪ್ರಕೃತಿ. ಹೌದಾ ಇಲ್ವಾ? ಹಂಗೆ ಇಡೀ ಜಗತ್ತು ನಿಮಗೆ ಮರ್ಯಾದೆ ಕೊಡ್ತಾ ಇತ್ತು, ಪ್ರಾಣಿಗಳು ನೀವು ಬಂದ್ರೆ ಎದುರ್ತಾ ಇತ್ತು, ನಿಮ್ಮ ಸೇವೆ ಮಾಡ್ತಾ ಇತ್ತು, ನಿಮ್ಮನ್ನ ಕಚ್ಚುವಷ್ಟು ತಾಕತ್ತು ಅದಕ್ಕಿರ್ಲಿಲ್ಲ. ನಿಮ್ಮ ಹತ್ರ ಬಂದು ಶಾಂತವಾಗಿ ಕೂತ್ಕೊಂಡು ನಿಮ್ಮ ಆಶೀರ್ವಾದ ಪಡಿಬೇಕು ಅಂತ ಇದ್ದು. ಋಷಿಮುನಿಗಳಿಗೆ ತೋರಿಸ್ತಾರಲ್ಲ, ಹತ್ರ ಬಂದು ಅವು ಏನ್ ಮಾಡ್ತವೆ, ಅವ್ರ ಅಂಗಸಂಗದಲ್ಲಿ ಬಂದು ಪಾವನ ಆಗಬೇಕು ಅಂತ ಪ್ರಾಣಿಗಳು ಶಾಂತ ರೀತಿಯಲ್ಲಿ ಬಂದು ಕೂತ್ಕೊಳ್ತವೆ. ಅಂತ ಮೃಗತ್ವವನ್ನು ಕೂಡ ಬಿಟ್ಟು ಬಂದು ನಮ್ಮ ಹತ್ರ ಬರಬೇಕು ಅಂತ ಅವಕ್ಕೂ ಕೂಡ ಆಸೆ, ಪ್ರಕೃತಿಗೂ ಕೂಡ ನಮ್ಮ ಸೇವೆ ಮಾಡಬೇಕು ಅಂತ ಆಸೆ. ದೇವತೆಗಳು ಸೋಕಿದ್ರೆ ನಾನು ಪಾವನ ಆಗ್ತೀನಿ ಅಂತ ಪ್ರಕೃತಿ ಕಾಯ್ತಾ ಇದೆ ಅಂತ. ಗಾಳಿ, ನೀರು, ಭೂಮಿ ಪಾವನ ಆಗುತ್ತೆ ನೀವು ಪಾದ ಇಟ್ರೆ ಅಂತ ಕಾಯ್ತಾ ಇದೆ. ಆದ್ರೆ ಯಾಕೆ ಇವತ್ತು ಆ ಪ್ರಕೃತಿನೇ ನಮ್ಮ ರಕ್ಷಣೆ ಮಾಡಬೇಕಾಗಿರುವ ಪ್ರಕೃತಿನೇ ಇವತ್ತು ನಮ್ಮನ್ನ ಭಕ್ಷಣೆ ಮಾಡ್ತಾ ಇದೆ? ಯಾಕೆ ಅದೇ ನಮಗೆ ಇವತ್ತು ವಿನಾಶದ ವಿಪತ್ತಿನ ತುದಿಗೆ ತಂದಿದೆ ಅಂದ್ರೆ, ನಮಗೆ ಮರ್ಯಾದೆ ಯಾಕೆ ಕೊಡ್ತಾ ಇಲ್ಲ ಅಂದ್ರೆ ಅರ್ಥ ಮಾಡ್ಕೊಳ್ಬೇಕು, ನಾವು ನಮ್ಮ ಸ್ಥಾನದಿಂದ ಕೆಳಗಡೆ ಇಳಿದಿದ್ದೀವಿ. ಎಲ್ಲಿಳಿದಿದ್ದೀವಿ? ನಮ್ಮ ಸ್ಥಾನದಿಂದ ಕೆಳಗಡೆ ಇಳಿದಿದ್ದೀವಿ. ನೋಡಿ, ನಮ್ಮ ಶರೀರದಲ್ಲಿನೇ ಇರೋವರೆಗೂ ಯಾವ್ಯಾವ ಯಾವ್ಯಾವ ಜಾಗದಲ್ಲಿದಾವ ಆ ಜಾಗದಲ್ಲಿ ಇರೋ ತನಕ ಅದಕ್ಕೆ ಮರ್ಯಾದೆ.
ನಮ್ಮ ತಲೆ ಕೂದಲನ್ನೇ ತಗೊಳ್ಳಿ, ಇರೋವರೆಗೂ ಅದಕ್ಕೆ ಶಾಂಪೂ ಹಾಕೋದೇನು, ಎಣ್ಣೆ ಹಾಕೋದೇನು, ಸೋಪ್ ಹಾಕೋದೇನು, ಬಾಚೋದೇನು, ಹಿಂಗ ಕರಾಪ ತಕ್ಕೊಳ್ಳೋದೇನು, ಎಲ್ಲಿಯ ತನಕ ಅದು ತಲೆಯೊಳಗಡೆ ಇರೋ ತನಕ. ಸ್ವಲ್ಪ ಅಪ್ಪಿ ತಪ್ಪಿ ಜಾರಿ ಹಿಂಗ ಮೈ ಮೇಲೆ ಬಿದ್ರೆ ಚೀ ಅಂತ ಹಿಂಗೆ ಎಸಿತೀವಿ ನಾವು. ಅದೇ ಅಲ್ಲಿತ್ತು ಅಂದ್ರೆ ನೈಸಾಗಿ ಅದಕ್ಕೆ ಎಣ್ಣೆ ಹಚ್ಚಿ ಎಣ್ಣೆ ಹಚ್ಚಿ ಎಣ್ಣೆ ಹಚ್ಚಿ ಬಾಚ್ತೀವಿ. ಅದು ಸ್ವಲ್ಪ ತನ್ನ ಜಾಗ ಬಿಟ್ಟು ಕದಲಿ ನಮ್ಮ ಮೈ ಮೇಲೆ ಬಿತ್ತು ಅಂದ್ರೆ ನಾವೇ ಚೀ ಅಂತ ಹಿಂಗೆ ಹೋಯ್ತೀವಿ. ಅವಾಗ ತಲೆ ಮೇಲೆ ಇರೋ ತನಕ ಅದಕ್ಕೆ ಎಷ್ಟು ನೆಲೆ, ಎಷ್ಟು ಬೆಲೆ, ಅದು ಎಷ್ಟು ವರ್ಷ ಇದ್ರೂ ನಿಮ್ಗೆ ಬೇಸರ ಇಲ್ಲ. ಆದ್ರೆ ಜಾಗ ಕಳ್ಕೊಂಡು ಒಂದು ಕ್ಷಣ ನಿಮ್ಮ ಮೈ ಮೇಲೆ ಇದ್ರು ನೀವು ಬಿಟ್ಕೊಳ್ಳಲ್ಲ, ಅದು ನಡಿ ಫಸ್ಟ್ ಅಂತೀವಿ. ಹೌದಾ ಇಲ್ವ? ಉಗುರು ಕೈಯೊಳಗಡೆ ಇರೋ ತನಕ ಅದಕ್ಕೆ ನೇಲ್ ಪಾಲಿಶ್ ಹಾಕೋದೇನು, ಹಚ್ಚೋದೇನು, ತೊಳೆಯೋದೇನು, ತಿಕ್ಕೋದೇನು, ಎಷ್ಟು ನೈಸ್ ಮಾಡ್ತೀವಿ. ಸ್ವಲ್ಪ ಕಟ್ಟಾಗಿ ಕೆಳಗಡೆ ಬಿತ್ತು ಅಂತ ಇಟ್ಕೊಳ್ಳಿ ಉಗುರು, ಹೆಂಗ ಮಾಡ್ತೀರ ಅದನ್ನ? ಏನೋ ದೆವ್ವ ಬಂದ್ಬಿಟ್ಟೈತೆ ಅನ್ನೋ ಥರ ತಗೊಂಡೋಗಿ ಎಲ್ಲಿ ಕಾಣಲಾರ್ದಂಗೆ ಎಸೆದು ಬರ್ತೀವಿ ಅದನ್ನ. ಆದ್ರೆ ಅದು ವರ್ಷಾನುಗಟ್ಲೆ ಬೇಕಾದ್ರೆ ಹೊತ್ಕೊಂಡು ತಿರುಗಾಡ್ತೀವಿ ಅದನ್ನ ಜಾಗದಲ್ಲಿದ್ದಾಗ. ಸ್ವಲ್ಪದ ಜಾಗ ಬಿಟ್ಟು ಮುಂದಕ್ಕೆ ಬಂತು ಅಂದ್ರೆ ಮತ್ತೆ ಹೆಚ್ಚಿಗಾದ್ರೂ ಕಟ್ ಮಾಡಿ ಬಿಸಾಕಿ ಬಿಡ್ತೀವಿ. ಸ್ಥಾನ ಬಿಟ್ಟು ಮುಂದಕ್ಕೆ ಬಂತು, ಸ್ಥಾನ ಬಿಟ್ಟು ಕೆಳಗೆ ಬಂತು ಅಂದ್ರೆ ಅದನ್ನಲ್ಲಿ ಕಟ್ಟಾದ್ರೂ ಮಾಡಬೇಕು, ಇಲ್ಲ ಕಿತ್ತೆ ಆದ್ರೂ ಎಸಿಬೇಕು. ಅದು ಬಿತ್ತು ಅಂದ್ರೆ ಅದರಿಂದ ದೂರ ಎಸದೆ ಬರ್ತೀವಿ ನಾವು. ಅದೇ ತರಹ ನಮ್ಮ ಬಾಯೊಳಗಿರುವ ಹಲ್ಲು, ಹಲ್ಲು ಹುಟ್ಟಿದಾಗಿಂದ ನಮಗೆ ಅದು ಬಿದ್ದು ಬಂದು ಏನಾದರೂ ಕೂಡ, ಅದು ಮುರಿದ್ರೂ ಕೂಡ ಅದಕ್ಕೆ ಹಾಕಿದ್ದೇ ಹಾಕಿದ್ದು, ಉಜ್ಜಿದ್ದೇ ಉಜ್ಜಿದ್ದು. ಈ ಪೇಸ್ಟ್ ಸರಿ ಇಲ್ಲ ಅಂದ್ರೆ ಆ ಪೇಸ್ಟು, ಅದು ಸಿಕ್ಕಿಲ್ಲ ಅಂದ್ರೆ ಇನ್ನೊಂದು, ಒಂದು ಸಲ ಎರಡು ಸಲ ಉಜ್ಜಿ ಉಜ್ಜಿ ತೊಳೆದು ತೊಳೆದು ಎಷ್ಟು ನೀಟಾಗಿ ಇಟ್ಕೊಳ್ತೀವಿ. ಅಪ್ಪಿ ತಪ್ಪಿ ಒಂದು ಸಲ ಹಿಂಗೇನಾದ್ರೂ ಅಲಗಾಡಿದ ಜಾಗ ಕಳ್ಕೊಂತು ಅಂತ ಇಟ್ಕೊಳ್ರಿ. ಯಾರಾದ್ರೂ ಶೋಕೇಸಲ್ಲಿ ಇಟ್ಟೀರಾ? ಯಾಕೆ ನಿಮ್ಮದೇ ತಾನೇ ಅದು ನೆನಪಾರ್ಥ. ನೀವೇ ಉಜ್ಜಿ ಉಜ್ಜಿ ತೊಳೆದು ತೊಳೆದು ಅಷ್ಟು ಜೋಪಾನ ಮಾಡಿರ್ತೀರಿ. ಅಕಸ್ಮಾತ್ ಅದು ಸ್ವಲ್ಪ ಅಲಗಾಡಿ ಹೊರಗಡೆ ಬಂತು ಅಂದ್ರೆ, ಅಯ್ಯೋ ನನಗೆ ಹತ್ತು ವರ್ಷ ಅದು ಸೇವೆ ಮಾಡಿದೆ, ಹತ್ತು ವರ್ಷ ಊಟ ಮಾಡ್ಲಿಕ್ಕೆ ಸಹಯೋಗ ಕೊಟ್ಟಿದೆ, ಸ್ವಲ್ಪ ಶೋಕೇಸಲ್ಲಿ ಅದನ್ನ ಒಂದು ಪೆಟ್ಟಿಗೆಲ್ಲಿ ಹಾಕಿ ಇಡೋಣ ಅಂತ ಯಾರಾದ್ರೂ ಶೋಕೇಸ್ ಪೀಸಲ್ಲಿ ಇಟ್ಟಿದೀವಿ? ಏನ್ ಮಾಡ್ತೀರಿ? ಸುಮ್ಮನೆ ಒಗಿತೀರೇನ ಅದನ್ನ? ಅದನ್ನ ಬೇಷನಾಗಿ ಕುಟ್ಟಿ ನಮ್ಮ ಕಡೆ ಅಂತದ್ ಏನೋ ಸಗಣಿ ಒಳಗಡೆ ಇಟ್ಟು ಜಾಡಿಸಿ ಒಗಿತಾರ ಆ ಕಡೆ ದೂರ ಕಾಣ್ಲಾರ್ದಂಗೆ. ಯಾವಾಗ ಅದು ಸ್ಥಾನ ಬಿಟ್ಟು ಕೆಳಗಡೆ ಬಂದಾಗ. ಅದಕ್ಕೆ ನಿಮಗೂ ಕೂಡ ಪ್ರಕೃತಿ ಅದೇ ಮಾಡ್ತಾ ಇದೆ. ಈಗ ಈ ಪ್ರಕೃತಿದೊಂದು ಧರ್ಮ ಏನು ಅಂದ್ರೆ, ನೀವು ಸ್ಥಾನ ಬಿಟ್ಟು ಕೆಳಗೆ ಬಂದ್ರೆ ನಿಮಗೇನೂ ಕೂಡ ಇಲ್ಲಿ ನಾಮನಿಶಾನ ಉಳಿಸೋದಿಲ್ಲ. ನೀವೆಲ್ಲಿಂದ ಇಳಿದಿದ್ರಿ? ನೀವು ಆತ್ಮರೇ ಇದ್ರೂ ಕೂಡ ಸ್ಮೃತಿ ಇಲ್ಲದೆ ಇರುವ ಕಾರಣ ನೀವು ಸೂಕ್ಷ್ಮಕ್ಕೆ ಇಳಿದಿದ್ದೀರಿ. ನಿರಾಕಾರ ಸ್ಥಾನದಲ್ಲಿ ಇರಬೇಕಾದವರು, ಭ್ರುಕುಟಿಯ ಸ್ಥಾನದಲ್ಲಿರಬೇಕಾದವರು, ಸ್ವಸ್ವಮ ಸ್ಮೃತಿಯಲ್ಲಿರಬೇಕಾದವರು, ಸ್ವಮಾನದಲ್ಲಿರಬೇಕಾದವರು, ಸ್ವರೂಪದಲ್ಲಿರಬೇಕಾದವರು, ಸ್ವಭಾವದಲ್ಲಿರಬೇಕಾದವರು ನೀವು ಪ್ರಭಾವಕ್ಕೆ ಬಂದಿದ್ದೀರಿ.
ನಿಮ್ಮ ಸ್ವಸ್ಮೃತಿಯಿಂದ ಕೆಳಗಿಳಿದು ಮನಸ್ಸೋ ಇಚ್ಛೆ ನಡ್ಕೊಂಡು, ಮನಸ್ಸು ಹೇಳ್ದಂಗೆ ಕೇಳ್ಕೊಂಡು ಮನಸ್ಸಿಗೆ ಅಧೀನರಾಗಿರುವ ಕಾರಣ ನಿಮಗೊಂದು ಚೂರು ಬೆಲೆ ಇಲ್ಲಿ ಯಾರು ಕೊಡ್ತಾ ಇಲ್ಲ. ನೀವು ಸಾಕ್ಷಾತ್ ದೇವತೆಗಳೇ, ಸಚ್ಚಿದಾನಂದ ಸ್ವರೂಪರೇ, ಪರಮಧಾಮ ನಿವಾಸಿಗಳೇ, ಅವತರಿತ ಆತ್ಮರೇ. ನಿಮ್ಮ ಮಹಿಮೆ ಎಷ್ಟಿದೆ ಅಂದ್ರೆ ಬಾಬಾ ಹೇಳ್ತಾರೆ, ಸ್ವಯಂ ಪರಮಾತ್ಮನ ಮಹಿಮೆ ಎಷ್ಟಿದೆಯೋ ಅದಕ್ಕೊಂದು ಚೂರು ನಿಮ್ಮದು ಕಡಿಮೆ ಇಲ್ಲ, ಅದೆಲ್ಲದಕ್ಕೂ ಮಾಸ್ಟರ್ಸ್ ನೀವು ಅಂತ ಹೇಳ್ತಾರೆ. ಜ್ಞಾನ ಸಾಗರ ನಾನು, ದಯಾಸಾಗರ ನಾನು, ಕರುಣಾಸಾಗರ ನಾನು, ಪ್ರೇಮ ಸಾಗರ ನಾನು, ಯೋಗೇಶ್ವರ ನಾನು, ಸೋಮೇಶ್ವರ ನಾನು, ವಿಶ್ವೇಶ್ವರ ನಾನು. ಯಾರು? ಸ್ವಯಂ ಪರಮಾತ್ಮ. ನೀವು ಕೂಡ ಮಾಸ್ಟರ್ ದಯಾಸಾಗರ, ಮಾಸ್ಟರ್ ಪ್ರೇಮ ಸಾಗರ, ಮಾಸ್ಟರ್ ಆನಂದ ಸಾಗರನೇ ಇದ್ದೀರಿ. ಆದರೆ ನೀವು ನಿಮ್ಮ ಸ್ಥಾನದಿಂದ ಕೆಳದಿರೋದಕ್ಕೆ ಮಕ್ಕಳೇ, ಇವತ್ತು ನಿಮಗೆ ಪ್ರಕೃತಿ ಸೇವೆ ಮಾಡಬೇಕಾಗಿರೋದು, ನಿಮ್ಮ ರಕ್ಷಣೆ ಮಾಡಬೇಕಾಗಿರೋದು ನಿಮ್ಮನ್ನ ಭಕ್ಷಣೆ ಮಾಡುವ ಮಟ್ಟಿಗೆ ನಿಂತಿದೆ. ನಿಮಗೆ ಎಲ್ಲ ಪ್ರಾಣಿಗಳು ಕೂಡ ನೀವು ಹೇಳ್ದಂತೆ ಕೇಳುವಕ್ಕ ನಿಮ್ಮ ಹತ್ತಿರದಲ್ಲಿ ಬಂದು ಪಾವನ ಆಗ್ಲಿಕ್ಕೆ ಕಾಯ್ಬೇಕಾಗಿರುವಂಥ ಪ್ರಾಣಿ ಪಕ್ಷಿಗಳು ಕೂಡ ಇವತ್ತು ನಿಮ್ಮನ್ನ ಕಚ್ಚೋ ಮಟ್ಟಿಗೆ ಬಂದಿದೆ ಅಂದ್ರೆ ನಿಮ್ಮ ಸ್ಥಿತಿ ಎಷ್ಟು ಕೆಳಗಿಳಿದಿದೆ. ಹಾಗಾಗಿ ಇವಾಗ ಮತ್ತೆ ನಿಮ್ಮನ್ನ ಈ ನೀಚ ಸ್ಥಿತಿಯಿಂದ ಶ್ರೇಷ್ಠ ಸ್ಥಿತಿಗೆ ತರಿಸಿ ನಿಮ್ಮನ್ನು ಮತ್ತೆ ಪೂಜ್ಯನೀಯರನ್ನಾಗಿ ಮಾಡಿ, ಮತ್ತೆ ನಿಮಗೆ ಈ ಪ್ರಕೃತಿಗೆ ಪತಿಗಳನ್ನಾಗಿ ಮಾಡಿ, ಪ್ರಕೃತಿ ನಿಮಗೆ ಸೇವೆ ಮಾಡುವ ದಾಸಿಯನ್ನಾಗಿ ಮಾಡುವಂತಹ ಶ್ರೇಷ್ಠ ಸ್ಥಾನವನ್ನದಲ್ಲಿ ಕೂಡಿಸ್ಲಿಕ್ಕೆ ಬಂದೀನಿ ಮಕ್ಕಳೇ ಅಂತ ಹೇಳ್ತಾರೆ. ಒಂದ್ಸಲ ಶಿವಬಾಬರವರಿಗೆ ಚಪ್ಪಾಳೆ ಹಾಕಿ ಮತ್ತೆ. ಆದರೆ ಕೆಳಗಡೆ ಬಿದ್ದಿರೋದಂತ ಒಪ್ಕೊಳ್ಬೇಕಲ್ಲ ನಾವು. ಅದಕ್ಕೆ ಬಾಬಾ ಹೇಳ್ತಾರೆ, ನೀವು ಇಲ್ಲಿ ತನಕ ಎಲ್ಲಿ ತನಕ ಇಲ್ಲಿ ಇರ್ತೀರೋ ಅಲ್ಲಿ ತನಕ ನಿಮಗೆ ಗೌರವ. ನಾವಿಲ್ಲ ಅಂದ್ರೂ ಇವತ್ತಿಗೆ ಇಲ್ಲಿ ಒಂದು ಜಾಗದಲ್ಲಿ ಏನ್ ಇಟ್ಕೊಂಡು ಬಂದಿದೀವಿ, ಕುಂಕುಮ ವಿಭೂತಿ ಗಂಧ ಇಟ್ಕೊಂಡೇ ಬಂದಿವಿ. ಇದೇ ನಾನು ಇರೋ ಜಾಗ, ಇದೇ ನಾನು ಇರೋ ಜಾಗ ಅಂತ ಸುಮ್ಮನೆ ಇಟ್ಕೊಳ್ಳೋದು ಮಾತ್ರ ಇಟ್ಕೊಳ್ತೀವಿ, ಆದ್ರೆ ಜಾಗ ಮಾತ್ರ ಇಲ್ಲ ಅಲ್ಲಿ. ಆ ಜಾಗದಲ್ಲಿ ನಾವಿಲ್ವೇ ಇಲ್ಲ ಆತ್ಮದ ಸ್ಮೃತಿಯಲ್ಲಿ. ಹಾಗಾಗಿ ನಾವೆಲ್ಲರೂ ಆತ್ಮಸ್ಮೃತಿಯಿಂದ ವಂಚಿತ ಆಗಿರೋದಕ್ಕೆ ಇಷ್ಟೆಲ್ಲ ಬಲಹೀನತೆಗಳು, ಇಷ್ಟೆಲ್ಲ ತೊಂದರೆಗಳು, ಇಷ್ಟೆಲ್ಲ ದುಃಖ, ಇಷ್ಟೆಲ್ಲ ಅಶಾಂತಿ, ಇಷ್ಟೆಲ್ಲ ರೋಗ, ಇಷ್ಟೆಲ್ಲ ಬಂಧನ ಯಾಕೆ ಅಂದರೆ ಅದೆಲ್ಲದಕ್ಕೂ ಒಂದೇ ಪರಿಹಾರ, ನಿಮ್ಮ ಜಾಗದಿಂದ ಕೆಳಗಿಳಿದಿರೋದಕ್ಕೆ ಇಷ್ಟೆಲ್ಲ ಅನುಭವಿಸ್ತಾ ಇದ್ದೀರಲ್ಲ, ಮತ್ತೆ ನಿಮ್ಮ ಜಾಗದಲ್ಲಿ ನೀವು ಕೂತು ನೋಡಿ, ಮತ್ತೆ ಎಲ್ಲವೂ ರಿಟರ್ನ್ ನಿಮಗೆ ಸಿಗೋದಿದೆ. ಆರೋಗ್ಯ ಸಿಗುತ್ತೆ, ಸಂಪತ್ತು ಸಿಗುತ್ತೆ, ಸನ್ಮಾನ ಸಿಗುತ್ತೆ, ಎಲ್ಲ ಪ್ರಕೃತಿಯು ಕೂಡ ಪರಮ ಪವಿತ್ರವಾಗಿ ನಿಮ್ಮ ಸೇವೆಗೆ ನಿಂತುಕೊಳ್ಳುತ್ತೆ. ನಿಮಗೊಂದು ಚೂರು ರೋಗ ಇಲ್ಲ, ನಿಮಗೊಂದು ಚೂರು ಬೇಜಾರಿಲ್ಲ, ದುಃಖ ಇಲ್ಲ, ಅಶಾಂತಿ ಇಲ್ಲ, ಸಾವಿಲ್ಲ, ಅಪಘಾತ ಇಲ್ಲ, ಅನಾಚಾರ ಇಲ್ಲ, ಅನೀತಿ ಇಲ್ಲ, ಮೋಸ ಇಲ್ಲ, ವಂಚನೆ ಇಲ್ಲ, ಮಸ್ತಾಗಿ ಬದುಕ್ತೀರಿ. ಒಂದೇ ಕೆಲಸ ನೀವು ಮಾಡಬೇಕು, ಏನದು? ಮತ್ತೆ ನಿಮ್ಮ ಜಾಗದಲ್ಲಿ ನೀವು ಕೂತ್ಕೊಳ್ಳಿ ಮಕ್ಕಳೇ.
ಕೆಳಗಡೆ ಇಳಿಬೇಡಿ. ಇದು ಒಂದೇ ಕೆಲಸ ಮಾಡಿಸ್ಲಿಕ್ಕೆ ಪರಮಾತ್ಮ ಬಂದಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ಸ್ಥಾನದಲ್ಲಿ ಕೂತ್ಕೊಂಡು ಪರಮಾತ್ಮನಿಗೂ ಗೌರವ ಕೊಡೋಣ, ನಮ್ಮ ವ್ಯಕ್ತಿತ್ವಕ್ಕೂ ಗೌರವ ತಂದುಕೊಳ್ಳೋಣ, ಪ್ರಕೃತಿಗೆ ನಮಗೆ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡೋಣ. ನಾವು ಪವಿತ್ರರಾಗಿ ಪರಮಾತ್ಮನಿಂದ ಶಕ್ತಿ ಪಡೆದು ಈ ಪ್ರಕೃತಿಯನ್ನು ಪವಿತ್ರ ಮಾಡೋಣ. ಹಾಗಾಗಿ ಈಗ ನಾವೆಲ್ಲರೂ ಕೂಡ ಆತ್ಮದ ಅಭ್ಯಾಸವನ್ನ ಮಾಡೋಣ. ಎಲ್ಲರೂ ಸ್ಟ್ರೈಟ್ ಆಗಿ ಕೂತ್ಕೊಳ್ಳಿ, ಕ್ಲಾಸ್ ತೆಗೆದುಕೊಳ್ಳಿ. ಓಂ ಶಾಂತಿ. ದಯವಿಟ್ಟು ಇವತ್ತೊಂದು ದಿನ, ನಾನು ಎರಡು ದಿನ ಹೇಳಿಲ್ಲ ನಿಮಗೆ ಸ್ಟ್ರಿಕ್ಟ್.